ಓಕೆ, ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. So welcome to my review video of Bigg Boss pre press meet. Okay, so ಇದು ಆ ಪ್ರೀ ಪ್ರೆಸ್ ಮೀಟ್ನ kind of review video, and it was a shocking to me. ಯಾಕಂದರೆ ನಿನ್ನೆ ಎಲ್ಲ ಮೊನ್ನೆ ಒಂದು ಯಾವುದೋ ಟೈಮ್ಸ್ ಈವೆಂಟ್ ಹೋಗ್ಬಿಟ್ಟು ಬಂದು ಮಲ್ಕೊಬಿಟ್ಟಿದ್ದೆ. ಸೊ ಎದ್ದೇಳೋದೇ ಸಖತ್ ಲೇಟ್ ಆಗೋಯ್ತು. ಎದ್ದೇಳೋದ್ರೊಳಗೆ ಆಲ್ರೆಡಿ ಪ್ರೆಸ್ ಮೀಟೇ ಆಗ್ತೈತೆ. ಪ್ರೆಸ್ ಮೀಟು ನೋಡ್ಬಿಟ್ಟು, "Oh my God, what's happening? Bigg Boss press meet ಈಗಲೇ ಶುರು ಆಗೈತೆ, ನವಂಬರ್ ಡಿಸೆಂಬರಲ್ಲಿ ಶೋ ಶುರು ಆಗೋದು, ಏನು ಈಗಲೇ ಮಾಡ್ತವ್ರೆ?" ಅಂತ ಫಸ್ಟ್ ಕ್ವಶನ್ ಬಂತು. ಆಮೇಲೆ ನೋಡಿದ್ರೆ ಏನೋ ಬಿಗ್ ಅಪ್ಡೇಟ್ ಇರಬೇಕು, ನೋಡೋಣ ಅಂತ ಅಂದ್ಬಿಟ್ಟು ಹಾಕೊಂಡು ಕೂತೆ. ಫುಲ್ಲು ಲೈವ್ ಆದಮೇಲೆ ಒಂದ್ಸತಿ ಫುಲ್ಲು, ಅಂದರೆ ಹಾಫ್ ಲೈವ್ ಆಗೋಗಿತ್ತು ನಾನಿದ್ದಾಗ. ಸೊ ಅದಾದ್ಮೇಲೆ ಫುಲ್ಲು ವಿಡಿಯೋ ಹಾಕೊಂಡು ನೋಡಿದೆ. ಹಾಕೊಂಡು ನೋಡಾದ್ಮೇಲೆ ಗುರು, ವಾಟ್ಸ್ ಹ್ಯಾಪ್ನಿಂಗ್ ಮ್ಯಾನ್ ಅನಿಸ್ತು. So must do this video ಅಂತ ಮಾಡ್ತಿದ್ದೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮ್ಗೆ ಗೊತ್ತಿದ್ದಂತೆ ಹಿಂದೆ ಬಿಗ್ ಬಾಸ್ ಸೀಸನ್ 11 ಯಾವಾಗ ಫಿನಿಶ್ ಆಯಿತು, ಆವಾಗ ಸುದೀಪ್ ಅವರು ಹಿಂದೆ ಒಂದು ಆಲ್ರೆಡಿ ಟ್ವೀಟ್ ಮಾಡಿರ್ತಾರೆ. ಅದನ್ನ ರೀಕನ್ಫರ್ಮ್ ಮಾಡ್ತಾರೆ that he's no more hosting Bigg Boss season 11. ಆದಮೇಲೆ 12 ಆಗಲಿ, 13, 14 ಯಾವುದನ್ನು ಹೋಸ್ಟ್ ಮಾಡಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾರೆ. ಆ ಕನ್ಫರ್ಮೇಷನ್ ಬಂದಾದ್ಮೇಲೆ ಜನಸಾಮಾನ್ಯರಲ್ಲಿ ಹಲವಾರು ಕ್ವಶನ್ಸ್ಗಳು ಓಡಾಡ್ತಾ ಇರುತ್ತೆ, ಎಸ್ಪೆಷಲಿ ಯಾರು ಇದನ್ನು ಹೋಸ್ಟ್ ಮಾಡ್ಬೋದು ಅನ್ನುವಂಥ ಪ್ರಶ್ನೆ. ಸೊ ಹೆಚ್ಚಿನ ಜನರ ತಲೆಗೆ ಬರುವಂಥ ಮೊದಲ ಹೆಸರು ಬಂದು ರಮೇಶ್ ಅರವಿಂದ್. ಅದಾದ್ಮೇಲೆ ನಮ್ಮ ರಿಷಬ್ ಶೆಟ್ಟರ್ ಹೆಸರು ಸಹ ತಲೆಗೆ ಬರುತ್ತೆ. ರಮೇಶ್ ಅರವಿಂದ್ ಅವರ ಒಂದು ಹೆಸರು ಬಂದಾಗ, Ramesh Aravind is a kind of soft personality. ಈಗ ವೀಕೆಂಡ್ ವಿತ್ ರಮೇಶ್ ಈ ಥರದ್ದೆಲ್ಲ ಒಂದು ಶೋಸ್ ನೋಡಿದಾಗ, ಓಕೆ, ಈ ವ್ಯಕ್ತಿ ಅಲ್ಲಿನ ಆ ಥರದ ಸಿನಾರಿಯೋಸ್ಗಳು ಯಾವ್ದು ಸುದೀಪ್ ಹ್ಯಾಂಡಲ್ ಮಾಡ್ಬೋದು, ಅದನ್ನು ಹ್ಯಾಂಡಲ್ ಮಾಡ್ಬೋದು ಅನ್ನುವಂಥ ಪ್ರಶ್ನೆ ಕಾಡುತ್ತೆ. Then coming to Rishab Shetty, probably Rishab Shetty ಮಾಡ್ಬೋದಿತ್ತು. ಬಟ್ ರಿಷಬ್ ಶೆಟ್ಟಿ ಅವರು ಆಲ್ರೆಡಿ ಕಾಂತಾರ 2ವಿನ ಒಂದು ಶೂಟಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಅದು ಬಿಟ್ಟರೆ ಒಂದು ರೇಂಜಿಗೆ ರವಿಚಂದ್ರನ್ ತುಂಬ ಕಷ್ಟ, ಶಿವಣ್ಣ ಸಹ ತುಂಬ ಕಷ್ಟ ಇದು ಮಾಡೋದು. But maybe has full energy, but I don't think so. He's a little sort of ಕರುಣಾಮಯಿ ಪರ್ಸನ್ ಅಂತಾರಲ್ಲ, ಸೊ ಅದರಿಂದ it might be little difficult. ಅದು ಬಿಟ್ಟರೆ ಅಪ್ಪು ಮಾಡ್ಬೋದಿತ್ತು, but Appu is no more. So the only other possibility Darshan ಅಂತ ಯೋಚನೆ ಮಾಡೋತೀನಿ ನಾನು. ದರ್ಶನ್ ಮಾಡಿದ್ರೆ the only thing over here is super super angry, super super violent ಆಗ್ಬಿಡ್ತಾರೆ. ಏನಾದರೂ ಈ ಥರದ ಸಿನಾರಿಯೋ ಬಂದರೆ ಅವ್ರು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಸಲ್ಮಾನ್ ಖಾನ್ಗಿಂತ ಟೆರರ್ ಆಗಿಬಿಡ್ತಾರೆ ಅವರು. ಸೊ ಅದರಿಂದ even Darshan was not a so suitable choice ಅನ್ನೋ ಪ್ರಶ್ನೆ ಇರುತ್ತೆ. ಬಟ್ ಅದಾದಮೇಲೆ ಮೇ ಬಿ ಯಾರೋ ಬರ್ತಾರೆ ನೋಡೋಣ ಅಂತನೋ ಎಕ್ಸೈಟ್ಮೆಂಟಲ್ಲಿ ನಾನಿದ್ದೆ. ಬಟ್ ನಿನ್ನೆ ಪ್ರೆಸ್ ಮೀಟಲ್ಲಿ ಮತ್ತೆ ಸುದೀಪ್ ಅವ್ರನ್ನ ನೋಡ್ಬಿಟ್ಟು ಫಸ್ಟ್ ಶಾಕ್ ಆಯಿತು. ಆಮೇಲೆ ಅಂದ್ಕೊಂಡೆ, ಮೇ ಬಿ ಇದೇನೋ ಅಂತಾರಲ್ಲ, ಈಗ ಒಂದು ಕೈಯಿಂದ ಈ IPL ಟ್ರೋಫಿನ ಇನ್ನೊಬ್ರು ಕೊಡೋದಂತಾರಲ್ಲ, ಅದೇ ಥರ ಈ ಟೇಕ್ ಓವರ್ ಮಾಡೋದಕ್ಕೋಸ್ಕರ ಸುದೀಪ್ ಅವ್ರು ಕರ್ಸೋರಂತೆ. ಸ್ಟಾರ್ಟಿಂಗ್ ಪಾರ್ಟ್ ಆದಮೇಲೆ ಅರ್ಧ ಪ್ರೆಸ್ ಮೀಟ್ ಆದಮೇಲೆ ಇನ್ನೊಬ್ರಿಗೆ ಯಾರಿಗೋ ಟೇಕ್ ಓವರ್ ಕೊಡ್ತಾರೆ ಅಂದ್ಕೊಂಡೆ. ಬಟ್ ಅಲ್ಲಿ ನೋಡಿದ್ರೆ ಅದು ಆಗಲಿಲ್ಲ. ಅಲ್ಲಿ ಆಗಿರೋ ಕಥೆನೇ ಬೇರೆ. ಸೊ ಅಲ್ಲಿ ನೋಡಿದ್ರೆ ಎಟ್ the very beginning ಅವ್ರು ಬಂದು ಅನೌನ್ಸ್ ಮಾಡ್ತಾರೆ, the cluster head ಯಾರೋ, that Sudeep is going to take over another 4 seasons ಅಂತ. So and that was absolutely shocking to me and happy as well as shocking. ಯಾಕಂದರೆ when I had been trying for couple of years for Bigg Boss, I have always thought Sudeep ಅಣ್ಣ if he's on the other way round on the stage, then I can perform well, I can actually show my abilities. ಯಾಕಂತಂದರೆ if it's not that other people are not great host, but one more reason, personal reason for me is other artist ಯಾರ್ಯಾರು ಇದ್ದಾರೆ, ಸ್ವಲ್ಪ ಜನ ತುಂಬ ಚೆನ್ನಾಗಿ ಪರ್ಸ್ನಲಾಗಿ ಗೊತ್ತಿರೋದ್ರಿಂದ ಈವನ್ ರಮೇಶ್ ಸರ್ ಮಾಡಿದ್ರೆ I would be somebody who has been in touch with him from really long time. And ನಮ್ಮ ರಿಷಬ್ ಶೆಟ್ರು ಅವ್ರು ಏನಾದರೂ ಮಾಡಿದ್ರೆ ಅಣ್ಣ ಅಣ್ಣ ಅಂತ ಅಂತಾನೆ ಅಲ್ಲಿ ಹೇಳ್ಬಿಡ್ತೀನಿ ನಾನು. ಸೊ ಅದು ತುಂಬ ಇದಾಗುತ್ತೆ. ಸೊ ಅದು ಪ್ಲಸ್ಸು ಆಗ್ಬೋದು, ಮೈನಸ್ ಆಗ್ಬೋದು. ಬಟ್ ನಂಗೆ ಒಂದು ಸ್ವಲ್ಪ ಹೆಂಗಂದ್ರೆ ಫುಲ್ ಅನ್ನೋನ್ ಇರಬಾರ್ದು, ಒಂದು ರೇಂಜಿಗೆ ನೋನ್ ಇರ್ಬೇಕು, ಅಂಥವ್ರು ಇರಬೇಕು ಅನ್ನೋದೊಂದು ಫ್ಯಾಕ್ಟರ್ ಇತ್ತು. So that ways Sudeep was one was right suited over there. But ಏನೋ ಚೇಂಜ್ ಆಗುತ್ತೆ ಚೇಂಜ್ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ನೀವು ಹೇಳ್ದಂಗೆ ಈ ಥರ ಅನೌನ್ಸ್ ಮಾಡ್ಬಿಟ್ರು. ಬಟ್ ಅಲ್ಲಿ ನಂಗೆ ಇನ್ನೊಂದು ಶಾಕಿಂಗ್ ವಿಚಾರ ಏನಂದರೆ, ಸುದೀಪ್ ಅವರು ಜನರಲಿ ಕೊಟ್ಟ ಮಾತಿಗೆ ತಪ್ಪೋರಲ್ಲ. ಅಂದರೆ ಕಮಿಟ್ ಆದರೆ ಓಕೆ ನಾನು ಮಾಡಲ್ಲ ಅಂತ ಎಲ್ಲ ಯೋಚನೆ ಮಾಡಾಕಿದ್ರೆ ಮತ್ತೆ ಅವ್ರು ಚೇಂಜ್ ಓವರ್ ಆಗೋರಲ್ಲ ಮೈಂಡು. ಆ್ಯಂಡ್ ಅದು ಸಹ ಲಾಸ್ಟ್ ಇಯರು ಅವರು ಶೋ ಮಾಡ್ತಾ ಇರ್ಬೇಕಾದ್ರೆ ಅವ್ರ ತಾಯಿ ತೀರೋಗಿದ್ರು. ತಾಯಿನೂ ತುಂಬ ಈ ಶೋ ನೋಡ್ತಿದ್ರು ಅಂತಂದ್ರು. ಅವೆಲ್ಲ ಇರೋ ಸಮಯದಲ್ಲೇ ಇವರು ಅದನ್ನು ಕ್ವಿಟ್ ಮಾಡ್ತೀನಿ ಅನ್ನೋ ಡಿಸಿಷನ್ ತಗೊಂಡಿದ್ದಾರೆ. ಜೊತೆಗೆ ಮೂವೀಸ್ಗಳು ವರ್ಷಕ್ಕೆ 2 ಮೂವಿ ಬರಬೇಕು, ಬಟ್ ಬರ್ತಿಲ್ಲ, ಅದ್ರ ಬಗ್ಗೆನೂ ಒಂದು ಬೇಸರ ಇದೆ. ಅದರಿಂದನೂ ಇವ್ರು ಇದೆಲ್ಲ ಡಿಸಿಷನ್ ತಗೊಂಡು ಹಂಗೆಲ್ಲ ಸೇರಿ ಒಂದು ಕಲೆಕ್ಟಿವ್ ಡಿಸಿಷನ್ ತಗೊಂಡಾದ್ಮೇಲೆ ಒಬ್ಬ ವ್ಯಕ್ತಿ ಕ್ವಿಟ್ ಮಾಡಿ ಮತ್ತೆ ರಿಟರ್ನ್ ಬರ್ತಾನಂದ್ರೆ ಅದಕ್ಕೆ ಕಾರಣ ಏನಿರ್ಬೋದು ನೀವೇ ಹೇಳಿ ಸ್ನೇಹಿತರೆ. ಸೊ ನನ್ನ ಪ್ರಕಾರ it is 101%. ಈಗ ನಾವು ಜನರಲಿ ಒಂದು IT ಕಂಪ್ನಿಯಲ್ಲೋ ಅಥವಾ ಒಂದು ಬಾಡಿಗೆ ಮನೆಯಲ್ಲೋ ಎಲ್ಲೋ ಒಂದು ಕಡೆ ಇದ್ದಾಗ 10-10% ತಿಂಗಳು ತಿಂಗಳು, ಅಥವಾ ಈ ಕೆಲಸದಲ್ಲಿದ್ದಾಗ 6 ತಿಂಗಳಿಗೆ ಒಂದ್ಸತಿ, ಒಂದು ವರ್ಷಕ್ಕೆ ಒಂದ್ಸತಿ ನಿಮ್ಮ ರೆನ್ಯುಮರೇಷನ್ ಇನ್ಕ್ರಿಮೆಂಟ್ ಆಗ್ತಾ ಇರುತ್ತೆ. But at one point it becomes very stagnant, but you are working very hard and you have done a lot to the company ಅಂತಂದಾಗ you would like to switch the company. When you would like to switch the company, you will definitely look for other options. But ನೀವು ಹೋಗ್ತೀರಾ, ಒಂದ್ಸತಿ ಅಪ್ರೋಚ್ ಮಾಡ್ತೀರಾ, ನಂಗೆ ಇಷ್ಟು ಬೇಕು ಅಂತ ಹೇಳ್ತೀರಾ, ಅವ್ರ ಅದಕ್ಕೆ ಇಲ್ಲ ಆಗಲ್ಲ ಅಂತ ಹೇಳ್ತಾರೆ. ಹಂಗಂದಾಗ you will definitely play that particular card of I want to resign. Okay, so when you put that card, ಅದು ಮ್ಯಾನೇಜರಲ್ ಲೆವೆಲಲ್ಲಿ ಡಿಸ್ಕಷನ್ ಆಗುತ್ತೆ, CEO ಅವ್ರಿಗೆ ಹೋಗುತ್ತೆ. ಆಮೇಲೆ they say that ಇಲ್ಲ, ಈ ವ್ಯಕ್ತಿ one of this person working here is equal to we hiring 3 to 4 new people ಅಂತ ಅಂದಾಗ, they'll realise, okay, it's better to pay this one person and get the work done ಅಂತ ಅಲ್ವಾ? ಸೊ ಅದೇ ಸ್ಟ್ರಾಟಜಿ ನನ್ನ ಪ್ರಕಾರ ಇಲ್ಲೂ ವರ್ಕ್ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. And that is the reason even after one year they have come back to Sudeep and they wanted Sudeep to do it. And Sudeep also has made this particular idea that ಗುರು, ನಾನಿಲ್ಲದೆ ಬಿಗ್ ಬಾಸ್ ಓಡಲ್ಲ ಅನ್ನೋ ಥರ. So all these things have worked in his favour, and I'm sure ಏನೇನು ಕಂಟೆಸ್ಟೆಂಟ್ಸ್ ಅಲ್ಲಿ 12 ಜನ ಇದ್ದಾರೆ, ಅವರಷ್ಟು ಜನರ ರೆನ್ಯೂಮರೇಷನ್ ಅನ್ನ ನೀವು ಆ್ಯಡ್ ಮಾಡಿದ್ರು ಅದ್ರ 3ರಿಂದ 4 ಪಟ್ಟು ರೆನ್ಯೂಮರೇಷನ್ ಕಿಚ್ಚ ಸುದೀಪ್ ಅವ್ರದ್ದಿರುತ್ತೆ, ಅದರದ್ದು ಡೌಟೇ ಇಲ್ಲ, ಓಕೆನಾ? ಸೊ ಅಲ್ಲಿ ಇರೋ ಅಷ್ಟು ಜನರದನ್ನೇ ನೀವೇ ಲೆಕ್ಕ ಹಾಕಿ. ಅಲ್ಲಿ ಹೈಯೆಸ್ಟ್ ಅಂದ್ರೆ 1-1.5 ಲಕ್ಷವರೆಗೂ ಹೋಗಿರ್ತಾರೆ ಕೆಲವರು. ಸೊ ಅವ್ರದ್ದೆಲ್ಲ ವೀಕ್ಲಿ ರೆನ್ಯೂಮರೇಷನ್ ನೀವು ಅಷ್ಟು ಕ್ಯಾಲ್ಕುಲೇಟ್ ಮಾಡಿ ನೀವು ಇದು ಮಾಡಿದ್ರು ಅದಕ್ಕಿಂತ ಜಾಸ್ತಿ ಕಿಚ್ಚ ಸುದೀಪ್ ಅವ್ರದ್ದು ಇರುತ್ತೆ. ಸೊ ಅದಾದ್ಮೇಲೆ ಪ್ರೆಸ್ ಮೀಟಲ್ಲಿ ಇನ್ನೂ ಕೆಲವು ವಿಚಾರಗಳು ಬಂತು. ಲೈಕ್ ಫಾರ್ ಎಕ್ಸಾಂಪಲು, ಅವ್ರಿಗೆ ಒಂದಿಷ್ಟು ಜನ ಜರ್ನಲಿಸ್ಟ್ ಅವರು ಇವರು ಕ್ವಶನ್ ಕೇಳ್ತಾ ಇದ್ರು. ಕೆಲವು ಕ್ವಶನ್ಸ್ ನಂಗೆ ಸೆನ್ಸಿಬಲ್ ಅನಿಸ್ತು, ಕೆಲವುದು not so sensible ಅನಿಸ್ತು. ಬಟ್ ಯೆಟ್ ಕೆಲವು ಕ್ವಶನ್ಸು ಕೇಳಿದಾಗ ನಾನು ಸಿಕ್ಕಾಪಟ್ಟೆ ಪ್ರಿಪೇರ್ಡ್ ಆಗಿ ಬಂದಿರ್ತೀನಿ ಅಂತ ಶಾರದಾ ಅವ್ರಿಗೆ ಹೇಳ್ತಾ ಇದ್ರು. ಒಂದ್ಸತಿ ಅವ್ರು ಹೇಳಿದ್ರು ಶಾರದಾ ಅವ್ರಿಗೆ, ಲೋಕಿ ಅವ್ರಿಗೆ, ನೀವಿಬ್ರು ಹೋಗಿ ಬಿಗ್ ಬಾಸ್ ಮನೆ ಒಳಗೆ ನೋಡ್ಕೊ ಬನ್ನಿ ಆ ಥರ. ಸರ್, ನಾನು ಓಪನ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಲ್ಲ ಸರ್, ಅವ್ರಿಬ್ರನ್ನ ಕಳಿಸ್ಬೇಡಿ ಸರ್, ನನ್ನನ್ನು ಕಳಿಸಿ ಸರ್. ನಾನು ನಿಮಗೆ ಅಲ್ಲಿ ನೀವು ಜ್ವರ ಬಂದಾಗ ಮಾತ್ರ ಚೇರ್ ಹಾಕೊಂಡು ಕೂತ್ಕೊಂತಿದ್ರಲ್ಲ ಸರ್, ನಿಮ್ ಜ್ವರ ಬರದೇ ಇದ್ದಾಗಲೂ ಚೇರ್ ಹಾಕಿ ಕೂರೋ ಥರ ನಾನು ಮಾಡ್ತೀನಿ ಸರ್. ಆ ಒಂದು ಎಬಿಲಿಟಿ ನನಗಿದೆ. Once leave me inside the Bigg Boss house, so I'll show you what I am capable of. And TRP ಅನ್ನೋ ವರ್ಡಿನ ಆ್ಯಕ್ಚುಲ್ ಮೀನಿಂಗ್ ಏನು ಅನ್ನೋದು ನಾವು ಒಳಗಡೆ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಸರ್. ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಕೆಲವುದನ್ನು ನಾವು ಹೇಳಬಾರ್ದಂತೆ, ಮಾಡಿ ತೋರಿಸ್ಬೇಕಂತೆ. ಮಾಡಿ ತೋರಿಸ್ಬೇಕು ಅಂದರೆ ಅದಕ್ಕೆ ಅವಕಾಶ ಬೇಕೇಬೇಕು. ಅವಕಾಶ ಬೇಕೇ ಬೇಕಂದರೆ ಅವಕಾಶ ಬೇಕು ಅನ್ನೋ ವಿಚಾರ ಅವಕಾಶ ಕೊಡೋರಿಗೆ ರೀಚ್ ಆಗಲೇಬೇಕು, ಹೌದಲ್ವಾ ಸರ್? ಅದೇ ರೀಸನ್ನಿಂದ ಈ ವಿಡಿಯೋ ಮಾಡ್ತಿದ್ದೀನಿ, ಬೇರೆ ಏನೂ ಇಲ್ಲ. ಯಾಕಂದರೆ ನಾನು ಅವಕಾಶ ವಂಚಿತವಾದಂಥ ಒಬ್ಬ ವ್ಯಕ್ತಿ. ಈಗ ರೀಸೆಂಟ್ಲಿ ಹಲವು ಡೆವಲಪ್ಮೆಂಟ್ಸ್ಗಳು ಪಾಸಿಟಿವ್ ಆಗಿ ಆಗಿದೆ. ನೆಗೆಟಿವ್ ಆಗಿ ಹಿಂದೆ ತುಂಬ ಆಗ್ಬಿಟ್ಟು ನನ್ನಿಂದ ಎಷ್ಟೊಂದು ಜನ ಬಿಗ್ ಬಾಸ್ಗೆ ಹೋಗೋರೆ. That is a different story, but I don't want to take that. I want to take the positive story. ನಾನು ರೀಸೆಂಟಾಗಿ ಏನು ರಿಪಬ್ಲಿಕ್ ಟಿವಿಯಲ್ಲಿ RCB ಸ್ಟ್ಯಾಂಪೇಜ್ ಬಗ್ಗೆ ಒಂದು ಲೈವ್ ಡಿಬೇಟಲ್ಲಿ ಮಾತಾಡಿ, it has reached around 6 to 7 million people and they are the highest TRP of the live debate ever, okay? So ಅದು ಬಿಟ್ಟು ಇನ್ನೊಂದು ರೀಸೆಂಟ್ ಅಚೀವ್ಮೆಂಟ್ ಏನಂತಂದರೆ, ಪಂಜಾಬ್ ಕಿಂಗ್ಸ್ ಅನ್ನುವಂಥ IPL team ಜೊತೆಗೆ I've done an official collaboration representing RCB, and that has reached around 1.2 million people.
ಸೊ ಹೀಗೆ ಒಂದಿಷ್ಟು ಅಚೀವ್ಮೆಂಟ್ಸ್ ಇದಾವೆ ಸರ್. ಬಟ್ ನಮ್ದು ಹಿಂಗೆ ಪ್ರೊಫೈಲು ಅಂದರೆ ತುಂಬ ಓಪನ್ ಆಗಿ ಹೇಳ್ಬಿಡ್ತೀನಿ, known to known, unknown to unknown. ಈಗ ನೌನ್ ಟು ನೌನ್ ಅಂದರೆ ಗೊತ್ತಿರೋರ್ಗೆ ನಾನೆಲ್ಲ ಗೊತ್ತು, ಗೊತ್ತಿಲ್ಲದೆ ಇರೋರ್ಗೆ ನಾನು ಯಾರಂತ ಗೊತ್ತಿಲ್ಲ. ಅಂದರೆ unknown people are a lot, right? So ನನ್ನ ಪ್ರಕಾರ ಗೊತ್ತಿರೋರ್ಗೆ ಎಲ್ಲ ಗೊತ್ತು ಅಂದರೆ ಆಲ್ರೆಡಿ ಗೊತ್ತಿದೆಯಲ್ಲ. So they are not also your viewers at the end of the day to some extent, but to some extent yes they are. But ಗೊತ್ತಿಲ್ಲದೆ ಇರೋರ್ಗೆ ನನ್ಗೆ ಗೊತ್ತಿಲ್ಲ. ಸೊ ಆ ಗೊತ್ತಿಲ್ಲದೆ ಇರೋರ್ಗೆ ಗೊತ್ತಾಗಬೇಕು ಅಂತಂದರೆ I believe Bigg Boss is that one reality show where I can actually create a mark and also I become known to known and also to unknown, right? So ಇದು ನನ್ನ simple pitch sir. And you know Sudeep sir that ನಮ್ಮದು ನಿಮ್ಮದು ಒಂದೇ ಇಂಟರ್ವ್ಯೂ ಆಗಿರೋದು, ಒಂದೇ ಇಂಟ್ರಾಕ್ಷನ್ ಆಗಿರೋದು. ಬಟ್ ಅದೆಷ್ಟು ರಾ ಆಗಿತ್ತು, ಎಷ್ಟು ರಗಡ್ ಆಗಿತ್ತು, ನಿಮ್ಮ ಮೂಗಿನ ತುದಿಯಲ್ಲಿ ಕೋಪ ಇತ್ತು, ಅದು ನಿಮಗೂ ಗೊತ್ತು. ಬಟ್ ಅಲ್ಲೇ ಹಾಗೆ ಅಲ್ಲೇ ಅಷ್ಟು ಡೈರೆಕ್ಟ್ ಅಂದರೆ ನಾನು ಎಷ್ಟು ಆರ್ಗ್ಯಾನಿಕ್ ಆಗಿ ಬಿಗ್ ಬಾಸ್ ಒಳಗಡೆ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. I don't think so you will get some other alternate person or a contestant like me. ಈಗ ನಿಮಗೆ ಏನೇನು ನೀವು ವ್ಯೂಸು, ಕಂಟೆಂಟು ಅಥವಾ ಫಾಲೋವರ್ಸ್ ಅನ್ನೋ ಬೇಸ್ ಮೇಲೆ ಹೋಗ್ತಿದ್ದೀರಾ, I believe that's not a great idea. ನೀವು ಬಂದು ನನ್ನ ಹಾರ್ಡ್ ಡಿಸ್ಕ್ ಚೆಕ್ ಮಾಡಿ. ಸೊ ನನ್ನ ಹಾರ್ಡ್ ಡಿಸ್ಕ್ ಕಂಟೆಂಟ್ ಬೇಸಿಸ್ ಮೇಲೆ ನೀವು ಹೋಗಿ, ಸೊ ನೀವೇ ಶಾಕ್ ಆಗಿ ಹೋಗ್ತೀರಾ ಸರ್. ಪ್ರಾಬಬ್ಲಿ ನೀವು ತುಂಬ ಮೂವೀಸ್ ಮಾಡಿರ್ತೀರಾ, ಎಲ್ಲ ಮಾಡಿರ್ತೀರಾ ಸರ್. ಬಟ್ ನಾನು ಮಾಡಿರೋ ಇಂಟರ್ವ್ಯೂಸ್ ನೋಡಿದ್ರೆ ನೀವು ಸೈಕ್ ಆಗ್ಬಿಡ್ತೀರಾ. ಯಾಕಂದರೆ ಗುರು is it really possible ಅನ್ನೋ ಥರ ಆ ಒಂದು ಟ್ರಸ್ಟ್ ನಂಗಿದೆ. ಯಾಕಂದರೆ ಅಷ್ಟು ಕಷ್ಟಪಟ್ಟಿದ್ದೀನಿ, ಅಷ್ಟು ಮಾಡಿದ್ದೀನಿ. ಬಟ್ ಆ ಕಷ್ಟಪಟ್ಟಿರೋದನ್ನ ಕಾರಣಾಂತರಗಳಿಂದ ರೀಚ್ ಮಾಡೋಕ್ಕಾಗಿಲ್ಲ, ರಿಲೀಸ್ ಮಾಡೋಕ್ಕಾಗಿಲ್ಲ. Because ನನ್ನ ಹತ್ರ ಎಡಿಟರ್ಸ್ ಇಲ್ಲ, ಟೀಮ್ ಇಲ್ಲ. ಸೊ ಒನ್ ಮ್ಯಾನ್ ಶೋ ನಡೆಸ್ತಾ ಇದ್ದೀನಿ. It becomes very difficult. ಈಗಲೂ ಸಹ ಈ ವಿಡಿಯೋ ನಾನು ಮಾಡ್ತಿದ್ದೀನಿ, ಒಂದು ಕೈ ಫ್ರಾಕ್ಚರ್ ಆಗಿದೆ, ಇದನ್ನು ಹೆಂಗೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕು. ಇದು ರೈಟ್ ಟೈಮ್ ರೀಚ್ ಆಗಬೇಕಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿ ನಿಮಗೆ ಸ್ಪಾನ್ಸರ್ಸ್ ಬೇಕು ಬಿಗ್ ಬಾಸ್ಗೆ ಅಂದರೆ, ನೀವು ಸುದೀಪ್ ಅವ್ರನ್ನ ಕರೆಸಿ ಒಂದು ಪ್ರೀ ಪ್ರೆಸ್ ಮೀಟ್ ಮಾಡಿದ್ರಿ, ಯಾಕೆ ನಿಮ್ಗೆ ನಾಳೆ ಸ್ಪಾನ್ಸರ್ಸ್ ಬರ್ತಾರೆ ಅಂತಂದ್ಬಿಟ್ಟಲ್ವಾ, ಕನ್ಫರ್ಮೇಷನ್ ಇದ್ರೆ. ಅದೇ ಥರ ನಾನು ಸಹ ಈ ಒಂದು ವಿಚಾರ ಬೇಗ ಟೀಮಿಗೆ ರೀಚ್ ಆಗಲಿ ಅಂತ ಮಾಡ್ತಿದ್ದೀನಿ ಅಷ್ಟೇ. ಸೊ ಉಳಿದಿದ್ದು ನಿಮಗೆ ಬಿಟ್ಟಿರೋದು. ಯಾಕಂದರೆ ಒಬ್ಬ ಕಂಟೆಸ್ಟೆಂಟ್ ಆಯ್ಕೆಯಲ್ಲಿ ಒಬ್ಬ ವ್ಯಕ್ತಿ ತಾನೇ ಹೋಗ್ಬಿಟ್ಟು ಸರ್ ನಾನು ಕರ್ಕೊಳ್ಳಿ ಅಂತಂದು ಕರ್ಕೊಳ್ಳೋದು it is not right ಅನ್ನೋದು ನನ್ನ ಅಭಿಪ್ರಾಯ. I can only say what I have, and I would also request the casting team to explore more about what I have, and rest is all left to you guys ಅಷ್ಟೇ. ನಾನು ಹಿಂದೆ ಪರಮ್ ಸರ್ ಇಂದಾನು, he also knows me. ಆವಾಗಿಂದ ನಾನು had been there. But one last thing I want to say, Sudeep ಅಣ್ಣ, before I end this whole video, there has been always one constant thought process in this society and everywhere that Bigg Boss ಹೋಗ್ಬಿಟ್ಟು ಎಷ್ಟು ಜನರ ಜೀವನ ಬದಲಾಗೈತೆ, ಎಷ್ಟು ಜನ ಹೀರೋ ಆಗವ್ರೆ, ಎಷ್ಟು ಜನ ಏನಾಗವ್ರೆ. ನನಗೆ ನನ್ನ ರಿಲೇಟಿವ್ಸು, ಕಸಿನ್ಸು, ನನ್ನ ಇಂಡಸ್ಟ್ರಿಯಲ್ಲಿ ಇರೋರು ಎಷ್ಟೊಂದು ಜನ ಕೇಳೋರೆ, ನೀನು ಯಾಕೆ ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಸಾಯ್ತೀಯಾ ಅಂತ ಒಂದು ಪ್ರಶ್ನೆ ಕೇಳೋರು ಸರ್. ಬಟ್ ನಂದು ಅದಕ್ಕೊಂದು ಸಿಂಪಲ್ ಉತ್ತರ ಏನಂದ್ರೆ, ಆ ಚೇಂಜ್ ಆಫ್ ಲೈಫ್, ಆ ಚೇಂಜ್ ಆಫ್ ಕೆರಿಯರನ್ನು ನಾನು ಮಾಡಿ ತೋರಿಸ್ತೀನಿ sir. Get me that one opportunity, I will show them how to transform your life through Bigg Boss, and that's my challenge, sir. I will definitely show to the people because I know I have that ability. I just need that one stage. After that one stage, sky is the limit. Sky is even not the limit for me, sir. Trust me. I can travel much more than sky ಅನ್ನೋದನ್ನ I will prove it, because you are an engineer, I am an engineer. Let's be practical about what we are doing, and you have been practical with what you have done today. Happy of you, proud of you. I'll be very happy to be a part of the show which you are hosting, Badshah Kichcha Sudeep ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ಆ್ಯಂಡ್ ಎಂಡ್ಗೆ ಯಾರೋ ಒಬ್ರು ತುಂಬ ಒಳ್ಳೆ ಕ್ವಶನ್ಸ್ ಕೇಳಿದ್ರು, ಅದು ಸಿಕ್ಕಾಪಟ್ಟೆ ರೆಲೆವೆಂಟೆ. ಆ್ಯಂಡ್ ನಾನು ಸಹ I am for that person. ಯಾರ್ಯಾರೋ ಇವತ್ತು ಬಿಗ್ ಬಾಸ್ ಮನೆ ಹೊರಗಡೆ ಎಲ್ಲ ಹೋಗ್ಬಿಟ್ಟು ಹುಚ್ಚುಚ್ಚುರ್ ಥರ ರೀ ನನ್ನ ಬಿಗ್ ಬಾಸ್ ಕರ್ಕೊಳ್ಳಿ ಅಂತೆಲ್ಲ ವಿಡಿಯೋ ಮಾಡ್ತಿದ್ದಾರೆ. ದಯವಿಟ್ಟು ಅಂತ ತಿಕ್ಲು ನನ್ನ ಮಕ್ಕಳನ್ನ ಬಿಗ್ ಬಾಸ್ ಕರ್ಕೋಬೇಡಿ. ರಿಯಲ್ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿಗಳನ್ನ ತಗೊಳ್ಳಿ. ಯಾರೋ ಒಬ್ರು MMS ಮಾಡಿದ್ರು, ವಿಡಿಯೋ ಮಾಡ್ಬಿಟ್ರು, ಬಿಟ್ಬಿಟ್ರು, ತೆಗ್ಬಿಟ್ಟು ಬಿಗ್ ಬಾಸ್ OTTಗೆ ಹಾಕಿದ್ರಿ. ಆ ಥರದ ಕೆಲಸ ದಯವಿಟ್ಟು ಈ ಸತಿ ಮಾಡಬೇಡಿ. ಒಂದಿಷ್ಟು ಸೆನ್ಸಿಬಲ್ ಪೀಪಲ್, ನಿಜವಾಗ್ಲೂ ಕೆಲಸ ಮಾಡದಿರೋ people, make some zero hero ಅಂತಾರಲ್ಲ. Actually he has done a lot of things, but he's zero to the world. He is not shown his potential to the world. Now show his potential to the world and make him a hero. That's the true strength of Bigg Boss ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. ನಮಸ್ಕಾರ ಬಾಸು, ನಮಸ್ಕಾರ.